ನಮಸ್ಕಾರ ರೀ ಎಲ್ಲ ಪ್ರೀತಿ ಮಂದಿ. ಇವತ್ತೆಲ್ಲ ಬಂದಿನಪ್ಪ ಅಂತಂದ್ರೆ ನಮ್ಮ ವಿಜಯಪುರ ನಗರದ ಏನದಲ್ಲ ಇಲ್ಲಿ ಅತಿ ಪ್ರಸಿದ್ಧವಾದಂತಹ ಶಂಕರ ಮಠಕ್ಕೆ ಬಂದೇನ್ರಿ. ಇಲ್ಲಿ ಏನದಲ್ಲ ನವರಾತ್ರಿ ನಿಮಿತ್ತ ಒಂಬತ್ತು ದಿನಗಳ ಮಹಾಪ್ರಸಾದ ಇರ್ತದ. ಸರ್ವರಿಗೂ ಏನದ ಇಲ್ಲ ಇಲ್ಲಿ ಮಹಾಪ್ರಸಾದವನ್ನ ಏರ್ಪಡಿಸಿರ್ತಾರೆ. ಅದೇ ರೀತಿ ಭಕ್ತಾದಿಗಳು ಸಹ ಬಂದು ಇಲ್ಲಿ ಮಹಾಪ್ರಸಾದವನ್ನು ಸ್ವೀಕರಿಸ್ತಾರೆ. ಬರ್ರಿ ಶಂಕರ ಮಠ ಹೆಂಗದ ಏನದ ಮತ್ತೆ ಎಲ್ಲ ಏನದಲ್ಲ ನಿಮಗೆ ತೋರಿಸ್ತೀನಂತ. ಇನ್ಯಾಕ್ ತಡ, ಒಳಗೆ ಹೋಗೋಣತ್ ಬರ್ರಿ. ಅದೇ ರೀತಿ ನಾ Kannadiga Vinayak Vlogs ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಆಶೀರ್ವಾದ ಭಾಳ ಮುಖ್ಯ ಅದ ನನಗೆ. ಹಿಂಗೆ ವಿಡಿಯೋ ಮಾಡ್ಕೋತಿರ್ತೀನಿ, ಹಾಗೆ ನೀವು ನೋಡ್ಕೋತೀರಿ.
ಎಷ್ಟು ವರ್ಷ ಆಯ್ತು ರೀ ಇಲ್ಲಿ ನೀವು ಸೇವೆ ಮಾಡ್ಲಿಕ್ಕತ್ತು?
ಕಳೆದ ಹತ್ತು ವರ್ಷಗಳಿಂದ ಸೇವಾ ಮಾಡ್ಲಿಕತ್ತಾರೆ ರೀ. ದತ್ತಾತ್ರೇಯ ಜೋಶಿ ಅಂತೇಳಿ ನಮ್ಮದು ಟೀಮ್, ಅವ್ರದ್ದು ಟೀಮ್, ಅವ್ರ ವತಿಯಿಂದ ನಾವೆಲ್ಲ ಅಡ್ಗೆಗೆ ಬರ್ತೀವಿ. ಇವರೆಲ್ಲ ಬಡಿಸೋರು. ನಾಲ್ಕೈದು ವರ್ಷದಿಂದನೂ ಇವರೇ ಫಿಕ್ಸ್ ಇದ್ದಾರೆ ಎಲ್ಲ ಬಡಿಸೋರು. ದತ್ತ ಹಾಂ, ಏನೇ ಫಂಕ್ಷನ್ ಆದ್ರೂ ನಾವೇ ಮಾಡ್ತೀವಿ ದತ್ ಇಲ್ಲಿ ಶಂಕರ ಮಠದಲ್ಲಿ.
ಈ ಶಂಕರ ಮಠದಲ್ಲಿ ನಿರಂತರ ಸೇವೆ ನಡೆದದ. ಅಂದ್ರೆ ಏನೋ ಜೋಶಿ ಅವರು ಬಂದು ಹೋಗಿರ್ತಾರೇನ್ರಿ?
ಹಾಂ, ಜೋಶಿ ಅವ್ರದ್ದೇ ಮೇಡ್ ಮ್ಯಾನೇಜ್ಮೆಂಟ್ ಅವ್ರದ್ದೇ ಎಲ್ಲ ರೀ. ಅವ್ರಿಂದ ನಾವೆಲ್ಲ ಒಳಗೆ ಬಂದವ್ರು ಇಲ್ಲಿ.
ಮತ್ತು ಅದರ ಕಾಂಟ್ರಾಕ್ಟು ಹಿಡಿತಾರ ಅವ್ರು.
ಹೊರಗೆ ಅದ್ರ ಎಲ್ಲಾನು ಕಾಂಟ್ಯಾಕ್ಟ್ ಹೊಡಿತೀವಿ ರೀ, ಇಲ್ಲೂ ಮಾಡ್ತೀವಿ.
ಮದುವೆ ಮುಂಜ್ವಿ ಮತ್ತು ಇತರೆ ದತ್ತಾತ್ರೇಯ ಜೋಶಿ ಅವರು ಇತರೆ ಫಂಕ್ಷನ್ಗಳು ಕೂಡ ಮಾಡ್ತಾರೆ.
ಹಾಂ, ಮದುವೆ ಮುಂಜಿ ಎಲ್ಲ ಫಂಕ್ಷನ್. ದತ್ತಾತ್ರೇಯ ಜೋಶಿ ಅಂತೇಳಿ ಇದ್ದಾರೆ ರೀ. ಹಾಂ, ಇವರು ಆಫೀಸ್ ಶಿಕಾರ್ಖಾನಿ ಒಳಗದ ರೀ. ಗುರುನಾಥ್ ಕ್ಯಾಟ್ರಿಂಗ್ ಸರ್ವಿಸ್ ಅಂತ ಇವ್ರದ್ದು ಇದು ಕ್ಯಾಟ್ರಿಂಗ್ ಸರ್ವಿಸ್ ಹೆಸರು.
ನಮ್ಮಲ್ಲಿ ದತ್ತಾತ್ರೇಯ ಜೋಶಿ ಅವ್ರ ಬಲ್ಲಿ ಮ್ಯಾನೇಜ್ಮೆಂಟ್ ಪವನ್ ಕುಮಾರ್ ಜೋಶಿ ಅಂತಿದ್ದಾರೆ ರೀ. ಇವರು ಇದ್ರ ಬಗ್ಗೆ ಮುಂದೆ ಹೆಚ್ಚಿನ ಎಲ್ಲ ಹೇಳ್ತಾರೆ.
ಹತ್ತು ವರ್ಷದಿಂದ ಎರಡ್ ಸಾವಿರದ ಹದಿನಾಲ್ಕರಿಂದ ಅದು ಗುಡಿ ಓಪನಿಂಗ್ ಆಯ್ತು. ಅಲ್ಲಿಂದ ಕಂಟಿನ್ಯೂ ಸೇವಾ ನಡೆದೇ ನಡೀತದೆ. ಇವರೆಲ್ಲ ಬರ್ಸೋರು ವಿಕಾಸ್ ಅಂತ, ಕುಮಾರ, ನಮ್ಮ ರಾಘು, ಇವ ಸಮರ್ಥ, ವಿನಯ, ಅನಿಲ್ ಅವರು ಎಲ್ಲ ಕೂಡಿ ಇಲ್ಲಿ ಟೀಮ್ ವರ್ಕ್ ಎಲ್ಲ ಕೂಡಿ ಮಾಡ್ತೀವಿ ಸೇವಾ ಹತ್ತು ವರ್ಷ.
ಬರ್ರಿ ಎಲ್ಲಾರು ನೋಡಿ. ಸಮರ್ಥ, ಸುನೀಲ್ ಅವರು.
ಶಂಕರ ಮಠದಲ್ಲಿ
ಆ ಶಂಕರ ಮಠದ ದಿನ ಹತ್ತು ದಿವಸ ಆರಾಧನೆ ಸೇವಾ ಇರ್ತದೆ.
ಹತ್ತು ದಿನ ಮಹಾಪ್ರಸಾದ ಇರ್ತದೆ ಎಲ್ಲರಿಗೂ.
ಹಾ, ಮಾಮಾಸ ಇರ್ತದೆ ಎಲ್ಲರಿಗೂ. ಮತ್ತು ಶಂಕರ ಜಯಂತಿನೂ ಮೂರು ದಿನಾನೂ ಮಾಡ್ತಾರೆ. ಹಾ, ಮೂರು ದಿನಾನೂ ಸೇವಾ ಇರ್ತದೆ.
ಶಂಕರ ಜಯಂತಿ ಸೋಲ ಮೂರು ದಿನಾನೂ ಇರ್ತದೆ, ಸೇವಾ ಇರ್ತದೆ.
ಹಾಂ, ಸೇವಾ.
ಮತ್ತು ಅದರೇ ಇದರ ಮುಂಜುವೆ ಆಯಿತು, ಮದುವೆ ಆಯಿತು.
ಹಾ, ಎಲ್ಲ ಎಲ್ಲ ಇರ್ತದೆ, ಇಲ್ಲಿ ಬಾಡಿಗೆ ಕೊಡ್ತಾರೆ.
ಓ, ತಮ್ಮ ಹೆಸರು ಸರ?
ಪವನ್ ಕುಮಾರ್ ಜೋಶಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಶರಣ್ಯೇ ತ್ರ್ಯಂಬಕೆ ನಾರಾಯಣಿ ನಮೋಸ್ತುತೆ.
ಶ್ರೀ ಶಂಕರ ಮಠ ದಕ್ಷಿಣಾಮಯ ಪೀಠ, ಶೃಂಗೇರಿ ಶಂಕರ ಶಾಖಾ ಮಠ, ವಜ್ರಹನುಮಾನ ನಗರ, ವಿಜಯಪುರ. ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶರನ್ನವರಾತ್ರಿಯನ್ನು ಆಚರಿಸಲಾಗುತ್ತದೆ. ಒಂಬತ್ತು ದಿನಗಳ ಕಾಲ ವಿವಿಧ ಹೋಮಗಳು, ಅದೇ ರೀತಿ ಮಹಾಪ್ರಸಾದ, ನೈವೇದ್ಯ, ಆರತಿ, ಈ ರೀತಿ ಅನೇಕ ಕಾರ್ಯಕ್ರಮಗಳು, ಸಂಗೀತ ಕಾರ್ಯಕ್ರಮ ನಡೀತವೆ. ಈ ಒಂದು ಶಂಕರ ಮಠವು ಪ್ರಾರಂಭ ಅಂದರೆ ಸ್ಥಾಪನೆ ಆಗಲಿಕ್ಕೆ ಮುಖ್ಯ ಕಾರಣ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಿಂದ ನಾವು ಬಿಜಾಪುರದ ಶ್ರೀ ಲಕ್ಷ್ಮೀ ದೇವಸ್ಥಾನದಲ್ಲಿ ಶಂಕರಾಚಾರ್ಯ ಜಯಂತಿಯನ್ನು ಆಚರಿಸ್ತಾ ಬಂದಿದ್ದೀವಿ. ಆ ಒಂದು ಸಮಯದಲ್ಲಿ ನಮ್ಮ ಹಿರಿಯರಾದಂಥ ಚಂದ್ರಕಾಂತ್ ಸೋಲಾಪುರ್ಕರ್ ಅವರು ಅಥವಾ ಇನ್ನಿತರ ಅವರ ಸಹಪಾಠಿಗಳು ಸ್ಥಳದ ಒಂದು ಅನ್ವೇಷಣೆಯಲ್ಲಿದ್ದರು. ಆ ಸ್ಥಳದ ಅನ್ವೇಷಣೆಯಿದ್ದಾಗ ಆ ಸಮಯದಲ್ಲಿ ಶಂಕರ ಮಠಕ್ಕೆ ಜಾಗ ಸಿಗಲಿಲ್ಲ. ಆ ಒಂದು ಸಂದರ್ಭ ಹೊಸ ಒಂದು ಸಮಿತಿಯನ್ನು ರಚನೆ ಮಾಡಲಾಯಿತು ಶ್ರೀ ಇನಾಮದಾರ್ ಅವರ ಒಂದು ನೇತೃತ್ವದಲ್ಲಿ. ಆ ಸಮಯದಲ್ಲಿ ನಮ್ಮ ಬಿಜಾಪುರದ ಬಿ ಡಿ ಎದಿಂದ ಈ ಒಂದು ಸ್ಥಳವನ್ನು ಲೀಸ್ ಪ್ರಾಪರ್ಟಿಯಾಗಿ ನಾವು ಪಡೆಯಬೇಕಾಯಿತು. ಆ ಒಂದು ಅಂದರೆ ಹತ್ತೊಂಬ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಒಂದು ಶಂಕರ ಮಾರ್ಚ್ ತಿಂಗಳಲ್ಲಿ ಈ ಶಂಕರ ಮಠವನ್ನು ಸ್ಥಾಪಿಸಲಾಯಿತು. ಹೀಗೆ ಮುನ್ ಈ ತಿಂಗಳ ಡಿಸೆಂಬರ್ ಇಪ್ಪತ್ತು ಮತ್ತು ಇಪ್ಪತ್ತೊಂದರಲ್ಲಿ ಈ ಶಂಕರ ಮಠದ ದಶಮಾನೋತ್ಸವ ಕಾರ್ಯಕ್ರಮ ಇರ್ತದೆ. ಶಂಕರ ಮಠದ ಸ್ಥಾಪನೆಗಾಗಿ ಶೃಂಗೇರಿಯ ಹಿರಿಯ ಶ್ರೀಗಳಾದಂಥ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ಬಂದು ಅವರ ಅಮೃತ ಹಸ್ತದಿಂದ ಈ ಒಂದು ಶಂಕರ ಮಠ ಸ್ಥಾಪನೆಯಾಗಿದೆ.
ತಮ್ಮ ಗುರುಗಳ ತಮ್ಮ ಹೆಸರು?
ನನ್ನ ಹೆಸರು ರಂಗಭಟ್ ಜೋಶಿ,
ಇಲ್ಲೇ ಮೂಲ ನಿವಾಸಿ, ವಿಜಯಪುರ.
ವಿಜಾಪುರ. ವಿಜಾಪುರ.
ಸಾಯಂಕಾಲ ರಥೋತ್ಸವ ಇರ್ತದ, ಎಲ್ಲ ಭಕ್ತಗಳು ಬರಬೇಕು.
ಅದು ನೀ ಹೇಳು.
ಹತ್ತು ದಿನ ನವರಾತ್ರಿ ಬಂದು ಎಲ್ಲ ಭಕ್ತರು ಹೋದವರು ತುಂಬ ಧನ್ಯವಾದಗಳು. ಸ ಸಾಯಂಕಾಲ ಹತ್ತು ಏಳು ಗಂಟೆಗೆ ರಥೋತ್ಸವ ಇದ್ದ ಕಾರಣ ಎಲ್ಲ ಭಕ್ತಗಳು ಬರಬೇಕಾಗಿ ಕಳಕಳಿಯಾಗಿ ವಿನಂತನೆ. ನನ್ನ ಹೆಸರು ಪ್ರಭಾಕರ್ ನರಸಿಂಹ ಜೋಶಿ, ಇಲ್ಲಿ ಅರ್ಚಕರು.
ಹೇರಿ ಗುರುಗಳು.
ಹಾಂ, ನಮಸ್ಕಾರ. ಈ ವಿಜಯಪುರ ನಗರದಲ್ಲಿ ಶೃಂಗೇರಿ ಶಾರದಾ ಪೀಠದ ಶಾಖೆಯಾದಂಥ ವಿಜಯಪುರದಲ್ಲಿ ಅತ್ಯಂತ ವಿಶಾಲವಾದಂಥ, ಸುಂದರವಾದಂಥ, ಸುಸಜ್ಜಿತವಾದಂಥ ಒಂದು ಶೃಂಗೇರಿ ಶಾರದಾಂಬ ಪೀಠ ಪ್ರಾರಂಭವಾಗಿ ಹತ್ತು ವರ್ಷಗಳ ಕಾಲ ಆಗಿದೆ. ಈ ಒಂದು ಮಠದಲ್ಲಿ ನಿರಂತರವಾಗಿ ಒಂದು ಸಾಮಾಜಿಕವಾದಂಥ ಒಂದು ಭಕ್ತಿಯ ಕಾರ್ಯಕ್ರಮಗಳು ನೆರವೇರ್ತಾ ಇದ್ದಾವೆ. ಮೇ ಮೇ ತಿಂಗಳಲ್ಲಿ ಅಂದ್ರೆ ಶಂಕರರ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಒಂದು ವಾರಗಳ ಕಾಲ ಒಂದು ಏಳು ಏಳು ದಿವಸದಿಂದ ಅನ್ನ ಸಂತರ್ಪಣೆ ಇರ್ತದೆ. ಶಂಕರ ಗುರುಗಳ ಒಂದು ಪ್ರತಿನಿತ್ಯ ಒಂದು ಆರತಿ, ನೈವೇದ್ಯ, ಅಲಂಕಾರ ಪೂಜೆ ಇರ್ತದೆ. ಈಗ ಈ ಒಂದು ಒಂಬತ್ತು ದಿನಗಳಲ್ಲಿ ಹತ್ತನೇ ದಿವಸ ದಸರಾ ಅಂದ್ರೆ ಶರನ್ನವರಾತ್ರಿ, ಪ್ರತಿ ದಿವಸ ಒಂದು ಹೋಮದ ಕಾರ್ಯಕ್ರಮ ಇರ್ತದೆ. ಹೋಮ ಕಾರ್ಯಕ್ರಮ ನಂತರ ಪ್ರತಿನಿತ್ಯದಲ್ಲಿ ಒಂದು ಉಪನ್ಯಾಸವಾಗಲಿ ಅಥವಾ ಸಂಗೀತ ಕಾರ್ಯಕ್ರಮಗಳಾಗಲಿ, ಗಮಕ ಕಾರ್ಯಕ್ರಮ ಆಗಲಿ, ಅನೇಕವಾದಂಥ ಒಂದು ಚಟುವಟಿಕೆಗಳೊಂದಿಗೆ ಕಾರ್ಯಕ್ರಮವನ್ನು ನಿರ್ವಹಿಸ್ತೀವಿ. ಬಹುಸಂಖ್ಯೆಯಲ್ಲಿ ಜನ ಪ್ರತಿನಿತ್ಯ ಮೂರುನೂರರಿಂದ ಐದುನೂರವರೆಗೆ ಜನ ಸೇರಿ ಅನ್ನ ಸಂತರ್ಪಣೆ ಆಗ್ತದೆ. ಸಾಯಂಕಾಲದ ಒಂದು ಸೊಬಗಿನಲ್ಲಿ ರಥೋತ್ಸವ ಕಾರ್ಯಕ್ರಮ ಆಗ್ತದೆ. ರಥೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಮಾತೆಯರು ತಮ್ಮ ಒಂದು ಉತ್ಸುಕತೆಯಿಂದ ಕೋಲಾಟವನ್ನಾಗಲಿ ಮತ್ತು ತಮ್ಮ ಲಲಿತಾ ಸಹಸ್ರನಾಮ ಅನೇಕ ಆದಂಥ ಕಾರ್ಯಕ್ರಮಗಳೊಂದಿಗೆ ಸಂಪನ್ನವಾಗಿ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಈ ಒಂದು ಮಠದ ಅಧ್ಯಕ್ಷರಾದಂಥ ಶ್ರೀ ಮಹೇಶ್ ದೇಶಪಾಂಡೆ ಅವರು ಅತ್ಯಂತ ಒಂದು ಸಂಯಮದಿಂದ ಎಲ್ಲರನ್ನು ಒಡಗೂಡಿ ಕಾರ್ಯಕ್ರಮವನ್ನು ಒಳ್ಳೆಯ ರೀತಿಯಿಂದ ನಡೆಸಿಕೊಂಡು ಹೊಂಟಿದ್ದಾರೆ. ಅದೇ ರೀತಿ ಅವರ ಸಹೋ ಅವರ ಹಿರಿಯ ಅಣ್ಣನಾದಂಥ ಶೈಲೇಶ್ ಅವರು ಕೂಡ ಅಂದ ಇಡೀ ಒಂದು ವಿಜಯಪುರ ಜಿಲ್ಲೆಯೊಳಗೆ ಒಂದು ಆರ್ ಎಸ್ ಎಸ್ ಸಂಘಟನೆ ಆಗಲಿ ಇದಾಗಲಿ ಮಠದ ಕಾರ್ಯಕ್ರಮದೊಳಗೆ ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲರನ್ನು ಒಡಗೂಡಿ ಮಠದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಸಕಲ ಸದ್ಭಕ್ತರಿಗೂ ಈ ಮುಂದಿನ ಕಾರ್ಯಕ್ರಮಗಳಲ್ಲಿ ಸಹಿತ ಎಲ್ಲರೂ ಈ ಒಂದು ನಮ್ಮ ಭಡ್ಜಿ ವೃಂದ ಈ ಒಂದು ಮಠದಲ್ಲಿ ಕಳೆದ ಎರಡು ವರ್ಷದಿಂದ ನಮ್ಮ ಪ್ರಭಾಕರ್ ಜೋಶಿ ಅಂತಕ್ಕಂಥ ಅರ್ಚಕರೇನಿದ್ದಾರೆ, ಅತ್ಯಂತ ಸಂಯಮದಿಂದ ಒಂದು ಶಾರದಾಂಬೆದು, ಶ್ರೀಚಕ್ರದು ಮತ್ತು ಚಂದ್ರಮೌಳೇಶ್ವರ, ಶಂಕರಾಚಾರ್ಯರು ಹಾಗೂ ಏನದ ವಿಘ್ನೇಶ್ವರನ ಒಂದು ಪೂಜೆಯೊಂದಿಗೆ ಎಲ್ಲ ಭಕ್ತಾದಿಗಳೊಂದಿಗೆ ಅತ್ಯಂತ ಸಂಯಮದಿಂದ ಇರೋದರಿಂದ ದಿನನಿತ್ಯ ಒಂದು ಜಗ್ತಿ ಸೇವೆ ಜಾಸ್ತಿ ಆಗ್ತವೆ, ಜನಸಂಖ್ಯೆ ಜಾಸ್ತಿ ಆಗ್ತದೆ. ಅರ್ಚಕ ಆ ಒಂದು ಅವರ ಒಂದು ಉಪದೇಶದಿಂದ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಿ ಶಾರದಾಂಬೆ ಕೃಪೆ ಪಾತ್ರ ಆಗ್ತಾ ಇದ್ದಾರೆ. ಇದೇ ರೀತಿ ಮುಂದುವರಲಿ ಅಂತ ಹೇಳ್ಕೊಂಡು ಎಲ್ಲ ಸದ್ಭಕ್ತರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲುದಾರರಾಗಿ ನಿಮ್ಮ ಎಲ್ಲ ಮನಗಳನ್ನು ಒಂದು ಸಂತೃಪ್ತಿ ಮಾಡಿಕೊಂಡು ಶಾರದಾಂಬೆ ಕೃಪೆಗೆ ಪಾತ್ರರಾಗಬೇಕಂತಕೊಂಡು ಭಕ್ತರಲ್ಲಿ ವಿನಂತಿ ಮಾಡ್ತಾರೆ.
ತಮ್ಮ ಹೆಸರು ಗುರುಗಳ?
ನನ್ನ ಹೆಸರು ಅಶೋಕ್ ಕಾರಜೋಳ ಅಂತ.
ಇಲ್ಲೇ ಮೂಲ ನಿವಾಸಿ ವಿಜಯಪುರದವ್ರೆ.
ಹಾಂ, ವಿಜಯಪುರದ ಮೂಲ ನಿವಾಸಿ. ನಾನು ನಿವೃತ್ತ ಬ್ಯಾಂಕ್ ಉದ್ಯೋಗಿ. ನಿವೃತ್ತಿಯ ನಂತರ ಈ ಒಂದು ಶಾರದಾಂಬೆ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದೇನೆ.
ತುಂಬಾ ಧನ್ಯವಾದಗಳು.